ಹಾಯ್ ಫ್ರೆಂಡ್ಸ್, ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಕತೆ ಶುರು ಮಾಡುವ. ಈ ವಾರ ಜನಿಸಿದವರ ವ್ಯಕ್ತಿತ್ವ ಹೇಗಿರುತ್ತೆ ಗೊತ್ತಾ? ಇಲ್ಲಿದೆ ಮಾಹಿತಿ. ಭಾನುವಾರ ಜನಿಸಿದವರ ವ್ಯಕ್ತಿತ್ವ ಹೇಗಿರುತ್ತೆ ಗೊತ್ತಾ? ಭಾನುವಾರ ವಾರದ ಮೊದಲ ದಿನ. ಮುಂದಿನ ವಾರದ ಯೋಜನೆಗಳನ್ನು ಸಿದ್ಧಪಡಿಸಲು ವಿಶ್ರಾಂತಿಗಾಗಿ ಭಾನುವಾರವನ್ನು ಹೆಚ್ಚಾಗಿ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಜ್ಯೋತಿಷ್ಯದ ಪ್ರಕಾರ ಈ ದಿನದ ಆಡಳಿತಗಾರ ಸೂರ್ಯ. ಭಾನುವಾರ ಜನಿಸಿದವರು ತಮ್ಮ ಜೀವನದಲ್ಲಿ ಸೂರ್ಯನಂತೆ ಬೆಳಗುತ್ತಾರೆ. ಇವರು ಎಂದಿಗೂ ವಿಭಿನ್ನವಾದುದನ್ನು ಬಯಸುತ್ತಾರೆ. ಸಣ್ಣ ಸಂಗತಿಗೆ ಎಂದು ತೃಪ್ತಿಪಡುವವರಲ್ಲ. ಇವರು ಇತರರ ಮಧ್ಯೆ ತಮ್ಮದೇ ಆದ ವರ್ಚಸ್ಸನ್ನು ಕಾಯ್ದುಕೊಳ್ಳಲು ಬಯಸುತ್ತಾರೆ. ಭಾನುವಾರ ಜನಿಸಿದವರ ಗುಣಸ್ವಭಾವ, ಭವಿಷ್ಯದ ಕುರಿತಾದ ಇನ್ನಷ್ಟು ಮಾಹಿತಿ ಈ ಕೆಳಗಿದೆ, ಓದಿ. ಭಾನುವಾರ ಜನಿಸಿದವರ ವ್ಯಕ್ತಿತ್ವ. ಇವರು ಅತ್ಯಂತ ಸೃಜನಶೀಲ ವ್ಯಕ್ತಿಗಳು. ಇವರು ಜೀವನದ ಪ್ರತಿಯೊಂದು ಹಂತದಲ್ಲೂ ತಮ್ಮನ್ನು ತಾವು ಮೊದಲ ಸ್ಥಾನದಲ್ಲಿಡಲು ಬಯಸುತ್ತಾರೆ. ಇವರು ಧೈರ್ಯಶಾಲಿಗಳು, ಸ್ವಾರ್ಥಿಗಳು, ಗೌರವಾನ್ವಿತ, ಉದಾತ್ತರು ಹಾಗೂ ಆತ್ಮವಿಶ್ವಾಸವುಳ್ಳ ವ್ಯಕ್ತಿಗಳಾಗಿರುವುದರಿಂದ ಇವರು ಸಮಾಜಕ್ಕೆ ನಿಜವಾದ ಆಸ್ತಿಯಾಗಿದ್ದಾರೆ. ಶನಿವಾರ ಜನಿಸಿದವರ ವ್ಯಕ್ತಿತ್ವ ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಹೇಗಿರುತ್ತೆ ಗೊತ್ತಾ? ಆಕರ್ಷಣೆಯ ಕೇಂದ್ರ ಬಿಂದು. ಈ ವ್ಯಕ್ತಿಗಳು ಸೂರ್ಯನ ವಾರವಾದ ಭಾನುವಾರ ಜನಿಸುವುದರಿಂದ ಯಾವಾಗಲೂ ಆಕರ್ಷಣೆಯ ಕೇಂದ್ರವಾಗಿರಲು ಬಯಸುತ್ತಾರೆ ಮತ್ತು ತಮ್ಮ ಸುತ್ತಮುತ್ತಲಿನವರನ್ನು ಹಾಗೂ ಸಮಾಜವನ್ನು ಆಳುತ್ತಾರೆ. ಗ್ರಹಗಳು ಸೂರ್ಯನ ಸುತ್ತ ಸುತ್ತುವಂತೆ ಇವರು ಕೂಡ ಆತ್ಮೀಯರು, ಮಕ್ಕಳು ಹಾಗೂ ಸಾಕುಪ್ರಾಣಿಗಳಿಂದ ಸುತ್ತುವರೆದಿರುತ್ತಾರೆ. ಇವರ ಜೀವನದ ಮುಖ್ಯ ಧ್ಯೇಯವೆಂದರೆ ಮೋಜು ಮತ್ತು ಉದ್ದೇಶಪೂರ್ವಕ ಜೀವನ. ಸೂರ್ಯನನ್ನು ಆರಾಧಿಸಬೇಕು. ಇವರು ಹೊರಜಗತ್ತಿಗೆ ಆತ್ಮವಿಶ್ವಾಸದಿಂದ ಕಂಡರೂ ಕಷ್ಟ ಹಾಗೂ ಸವಾಲುಗಳನ್ನು ಎದುರಿಸುವಾಗ ತೊಂದರೆಗೊಳಗಾಗುತ್ತಾರೆ. ಇವರು ಆಕರ್ಷಣೆಯ ಕೇಂದ್ರವಾಗಲು ಅನುಮತಿಸುವ ಜನರೊಂದಿಗೆ ಮಾತ್ರ ಸ್ನೇಹಿತರಾಗುತ್ತಾರೆ. ಉತ್ತಮ ಜೀವನವನ್ನು ಮುನ್ನಡೆಸಲು ಭಾನುವಾರ ಜನಿಸಿದವರು ಪ್ರತಿದಿನ ಬೆಳಿಗ್ಗೆ ಅಥವಾ ಕನಿಷ್ಠ ಪಕ್ಷ ಭಾನುವಾರವಾದರೂ ಸೂರ್ಯದೇವನನ್ನು ಪೂಜಿಸಬೇಕು. ವೃತ್ತಿ ಜೀವನ. ಭಾನುವಾರ ಜನಿಸಿದವರು ಸ್ವತಂತ್ರರು ಹಾಗೂ ಸ್ವಾತಂತ್ರ್ಯಪ್ರಿಯರು. ಅದು ವೈಯಕ್ತಿಕ ಜೀವನದಲ್ಲಾಗಲಿ ವೃತ್ತಿಜೀವನದಲ್ಲಾಗಲಿ ಏಕಾಂಗಿಯಾಗಿ ಕೆಲಸ ಮಾಡುವಾಗ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಾರೆ. ಇದರಲ್ಲಿ ಎಂದಿಗೂ ಇವರು ರಾಜಿಯನ್ನು ಮಾಡಿಕೊಳ್ಳುವುದಿಲ್ಲ. ಹೀಗಾಗಿಯೇ ಇವರು ಕಠಿಣ ಪರಿಶ್ರಮದ ವ್ಯಕ್ತಿ. ಇವರು ತಮ್ಮ ಬುದ್ಧಿವಂತಿಕೆಯನ್ನು ಬಳಸಬಹುದಾದ ವೃತ್ತಿಯನ್ನೇ ಎಂದಿಗೂ ಆಯ್ಕೆ ಮಾಡಿಕೊಳ್ಳುತ್ತಾರೆ. ನಾಯಕತ್ವದ ಪಾತ್ರಗಳು ಇವರಿಗೆ ಹೆಚ್ಚು ಸರಿಹೊಂದುತ್ತವೆ. ಇವರ ಚಾಣಾಕ್ಷತನ ಮತ್ತು ಸ್ವಯಂಪ್ರೇರಣೆಯು ವೃತ್ತಿಜೀವನದ ಉದ್ದೇಶಗಳನ್ನು ಈಡೇರಿಸಲು ಸಹಾಯ ಮಾಡುತ್ತದೆ. ಬುಧವಾರ ಜನಿಸಿದವರ ಸ್ವಭಾವ ಹಾಗೂ ವೈವಾಹಿಕ ಜೀವನ ಹೇಗಿರುತ್ತೆ ಗೊತ್ತಾ? ಪ್ರೀತಿಯ ಜೀವನ. ಭಾನುವಾರ ಜನಿಸಿದವರು ಸ್ವಾತಂತ್ರ್ಯವನ್ನು ಪ್ರೀತಿಸುತ್ತಾರೆ. ಇವರು ಅಂತರ್ಮುಖಿಯಾದುದರಿಂದ ಇವರಿಗೆ ಹೆಚ್ಚಿನ ಸ್ನೇಹಿತರು ಇರುವುದಿಲ್ಲ. ಸೀಮಿತ ಆಪ್ತರ ವಲಯವನ್ನು ಇವರು ಹೊಂದಿರುತ್ತಾರೆ. ಮೋಸ ಹೋಗಬಹುದೆಂಬ ಭಯ, ವಿಶ್ವಾಸಾರ್ಹತೆಯ ಸಮಸ್ಯೆ ಇರುವುದರಿಂದ ಜೀವನದಲ್ಲಿ ಸಂಗಾತಿಯನ್ನು ಹುಡುಕುವುದು ಇವರಿಗೆ ಕಷ್ಟಕರವಾಗಿರುತ್ತದೆ.
ತಾವು ಅಂದುಕೊಂಡ ಸಂಗಾತಿ ಸಿಕ್ಕ ನಂತರ ಅವರನ್ನು ಪ್ರಾಮಾಣಿಕವಾಗಿ ಪ್ರೀತಿಸುತ್ತಾರೆ. ಭಾನುವಾರ ಜನಿಸಿದವರು ಹೆಚ್ಚಾಗಿ ಹತಮಾರಿ ಹಾಗೂ ಕಡಿಮೆ ತಾಳ್ಮೆಯುಳ್ಳವರು. ಶುಕ್ರವಾರ ಜನಿಸಿದವರ ಅಸಲಿ ವ್ಯಕ್ತಿತ್ವ ಹೇಗಿರುತ್ತಂತೆ ಗೊತ್ತಾ? ಇಲ್ಲಿದೆ ಮಾಹಿತಿ. ವೈವಾಹಿಕ ಜೀವನ. ಭಾನುವಾರ ಜನಿಸಿದವರು ವೈವಾಹಿಕ ಜೀವನದಲ್ಲಿ ಮಿಶ್ರ ಭವಿಷ್ಯವನ್ನು ಹೊಂದಿರುತ್ತಾರೆ. ಹೊರಗೆ ತಿರುಗಾಡಲು ಬಯಸುವ ವ್ಯಕ್ತಿ ಇವರಾಗಿದ್ದು, ವೈಯಕ್ತಿಕ ಸ್ಥಳ ಮತ್ತು ಸ್ವಾತಂತ್ರ್ಯವು ಇವರ ಮುಖ್ಯ ಆದ್ಯತೆಯಾಗಿದ್ದು, ಇದನ್ನು ಆನಂದಿಸಲು ಬಯಸುತ್ತಾರೆ. ವೈಯಕ್ತಿಕ ಮತ್ತು ಸಾಮಾಜಿಕ ಜೀವನದ ಮಧ್ಯೆ ಸಮತೋಲನ ಸಾಧಿಸುವುದು ಇವರಿಗೆ ಕಷ್ಟಕರವಾಗಿರುತ್ತದೆ. ಅಹಂ ಸಂಬಂಧದ ಮಧ್ಯೆ ಬರಬಹುದು.